ವೀಕೆಂಡ್ ಆದರೆ ಬೆಂಗಳೂರು ಗಾಡಿಗಳು ಎಷ್ಟು ಇರುತ್ತೆ ಅಂದರೆ ಈ ರೋಡಲ್ಲಿ. ಆಮೇಲೆ ಇಲ್ಲಿ ಲೆಫ್ಟಿಗೆ ಡಿವಿಯೇಷನ್ ತೊಗೊಂಡ್ಮೇಲೆ ಮಂಗಳೂರು, ಆಮೇಲೆ ಧರ್ಮಸ್ಥಳ ಆ ಕಡೆ ಹೋಗೋರು, ಅಂದರೆ ಮಂಗ್ಳೂರಿಗೆ ಹೋಗೋರೆಲ್ಲ ಜಾಸ್ತಿ ಶಿರಾಡಿನೇ ತೊಗೋತಾರೆ, charmadi ತೊಗೊಳಲ್ಲ. ಬೇಲೂರು ಮೇಲೆ ಯಾರೂ ಬರಲ್ಲ. ಬಟ್ ಕೆಲವರು ಪ್ರಕೃತಿ ಎಂಜಾಯ್ ಮಾಡಿ. ಈ ಮಾಹಿತಿ ಇಲ್ಲಿ ನೀವು ಸ್ಟ್ರೈಟ್ ಹೋದರೆ ಸೀದಾ ಚಿಕ್ಕಮಂಗ್ಳೂರಿಗೆ ಹೋಗ್ತೀರಾ, ನೋಡ್ಬೋದು ಇಲ್ಲೆಲ್ಲ ಗಾಡಿಗಳು ಡಿವಿಯೇಷನ್ ಆಗ್ತಾ ಇದ್ದಾವೆ. ಲೆಫ್ಟ್ಗೆ ಹೋದರೆ ದಕ್ಷಿಣ ಕನ್ನಡ. ನೀವು ಹಂಗೇನೆ ಹ್ಯಾಂಡ್ ಪೋಸ್ಟು ಮೂಡಿಗೆರೆ ಮೇಲೂ ಹೋಗ್ಬೋದು ಹಿಂಗೆ ಲೆಫ್ಟ್ ಹೋಗಿ. ಬಟ್ ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಇವನು ಯಾರು ಗುರು, ಚಿಕ್ಕಮಂಗ್ಳೂರು ಹೋಗೋರೆಲ್ಲ ಹಿಂಗೆ ಹೊಡ್ಕೋತಾರೆ. ಏನು ಟ್ರಾಫಿಕ್ ಇದು ಬೇಲೂರಲ್ಲಿ. ಮಳೆ ಬಂದರೆ ಬೆಂಗಳೂರಲ್ಲಿ ಮಾತ್ರ ಟ್ರಾಫಿಕ್ ಅಂದ್ಕೊಂಡಿದ್ದೆ. ಆಮೇಲೆ ಬೇಲೂರು ಟೌನ್ ಒಳಗಡೆನೂ ಅಷ್ಟೇ ಸಿಕ್ಕಾಪಟ್ಟೆ ಗುಂಡಿಗಳಿದೆ. ಒಂದು ಮಾತಿದೆ ಸ್ನೇಹಿತರೆ, ಹೋಗೋ ಜಾಗಕ್ಕಿಂತ ಹೋಗೋ ದಾರಿನೇ ಚೆನ್ನಾಗಿರುತ್ತಂತೆ. ಸೊ ಆ ಥರ ಆಗೋಯ್ತು ನನ್ನ ಕತೆ. ಈ ರೂಟ್ ನಾನು ಏನೋ ಮ್ಯಾಪ್ ಹಾಕೊಂಡು ಸುಮ್ಮನೆ ಹಿಂಗೆ ಬಂದೆ, ಎಲ್ಲಿ ನೋಡಿದ್ರು ಕೆರೆ ತೋಪು ಸಖತ್ತಾಗಿದೆ ಅಂದ್ಕೊಳ್ಳಿ. I don't know, ಹಾಸನದವ್ರು ಏನೋ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಇದು ಯಾವ ಊರು ಅಂತ. ಬೇಲೂರಿಂದ ಒಂಚೂರು ಮುಂದೆ ಭೀಷ್ಮನ ಕೆರೆ. ಓಕೆ, ಮಸೀದಿ ಇದೆ, ದೇವಸ್ಥಾನ ಇದೆ, ಕೆರೆ ಇದೆ, ಎಲ್ಲ ಒಟ್ಟೊಟ್ಟಿಗೆನೆ. ನಾನು ಅಲ್ಲಿಂದ ನೋಡ್ತಾ ಇದ್ದೀನಿ ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ. ಕೆಲವೊಂದು ಸಲ ಮ್ಯಾಪು ಆ್ಯಡ್ ಆನ್ ಆಗ್ಬಿಡುತ್ತೆ ಕಿಲೋಮೀಟ್ರು, ಅದೊಂದು ಭಯ. ಇದೊಂಥರ RCB score ನೋಡ್ದಂಗೆ. ಇಲ್ಲಿ ಕಿಲೋಮೀಟ್ರು ಒಂದು 90, 80, 70, 60, 30, 30ಕ್ಕೆ ಬರೋ ತನಕನೂ ಈ ಗೂಗಲ್ ಮ್ಯಾಪ್ದು ಈಗ ಥರ ವೆಸ್ಟರ್ನ್ ಘಾಟ್ಸಿಗೆ ಬಂದರೆ ತೊಂದರೆನೇ. ಸಡನ್ನಾಗಿ ಕೈ ಕೊಟ್ಬಿಟ್ಟು ಎಲ್ಲೋ ಡೆಡ್ ಎಂಡ್ ತೋರಿಸ್ಬಿಡೋದು, ರೀರೂಟ್ ಆಗದೆ ಇರೋದು, ಇಂಟರ್ನೆಟ್ ಇರಲ್ವಲ್ಲ ಅದರಿಂದ. ಸೊ ಅದರಿಂದ ನೋಡ್ತಾ ಇದ್ದೀನಿ, ಇನ್ನೊಂದು 70 ಕಿಲೋಮೀಟ್ರ್ ಬರ್ತಿದ್ದಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಈಗ ಇನ್ನೂ 104 ಕಿಲೋಮೀಟ್ರ್. ಇದು ಸೋಮವಾರಪೇಟೆ ರೋಡಂತೆ. ಸಮಯ 2 ಗಂಟೆ, ಆದರೆ ಫೀಲಿಂಗ್ ನೋಡಿದ್ರೆ ಯಾವುದೋ 6 ಗಂಟೆಯಲ್ಲಿ ಓಡಿಸ್ದಂಗಿದೆ ಗಾಡಿನ. ಸಕಲೇಶ್ಪುರ ಹುಸೂರು. ಓಕೆ, ನಾವೀಗ ಸಕಲೇಶ್ಪುರಗೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಹೋಮ್ ಸ್ಟೇಗಳು, ಜೀಪ್ಗಳು, ಅಂದರೆ ಗೊತ್ತಾಗ್ಬಿಡುತ್ತೆ ಚಿಕ್ಕಮಗಳೂರು ಎಂಟ್ರ್ ಆಗ್ಬಿಟ್ಟಿದ್ದೀನಿ ನಾನು ಅಂತ. ಮಜಾ ಇದೆ, ರೋಡ್ಗಳು ಸಖತ್ತಾಗಿದೆ ಅಲ್ಲಿಂದ. You the beauty, ಏನು ಸಖತ್ತಾಗಿದೆ ಅಂದರೆ ವೆದರ್ಗೂ ಸುತ್ತಮುತ್ತ ಮರಗಳೇ. ಅಂದರೆ ನೀವು ಕಾನ್ಸಂಟ್ರೇಷನ್ ಮಾತ್ರ ರೋಡಲ್ಲೇ ಇಟ್ಟಿರಬೇಕು, ಒಂಚೂರು ಮಿಸ್ ಆದರೂ ಅಲ್ಲಿರ್ತೀರ. ಅವಾಗ ಅವಾಗ ಹಿಂಗೆ ಎದ್ಬಿಟ್ಟು ಟೈರ್ ನೋಡ್ಕೋತಾ ಇರಬೇಕು, ಆವಾಗ ನಿಮ್ಮ ಬಂಬ್ಗಷ್ಟು ನೋವು ಬರಲ್ಲ. ನೋಡಿ ಮುಂದೆ ಏನಿದೇನೇ ಕಾಣಿಸ್ತಾ ಇಲ್ಲ.
ಇನ್ನು 80 ಕಿಲೋಮೀಟ್ರ್ ಹೊಡಿಬೇಕು. ಹೊಸ ರೋಡ್ ಆಗಿರೋದ್ರಿಂದ, ನನಗೆ ಹೊಸ ರೋಡ್ ಆಗಿರೋದ್ರಿಂದ ಈ ರೂಟು ಬೇಲೂರಿಂದ ಟು ಸಕಲೇಶ್ಪುರ, ಸಕಲೇಶ್ಪುರದಿಂದ ಪುತ್ತೂರು, ಸೊ ಸ್ವಲ್ಪ ಲಾಂಗ್ ಅನ್ನಿಸ್ತಾ ಇದೆ. ಅದು ಮಾಮೂಲಿ, ಅದು ನೇಚರಲ್ಲಿ ಹಂಗೇನೆ. ನೀವೇನಾದರೂ ಆ ರೋಡು ಅಥವಾ ಜಾಗಕ್ಕೆ ಮುಂಚೆ ಬಂದಿದ್ರೆ ನಿಮ್ಗೆ ಅಷ್ಟು ದೂರ ಅನಿಸಲ್ಲ. ಫಸ್ಟ್ ಟೈಮ್ ಯಾವಾಗ ಮ್ಯಾಪ್ ಹಾಕ್ಕೊಂಡು ಹುಡ್ಕೊಂಡು ಹೋಗ್ತಿರಲ್ಲ, ಅವಾಗ ತುಂಬ ಲಾಂಗ್ ಅನಿಸುತ್ತೆ. ಸೆಕೆಂಡ್ ಟೈಮು ಲಾಂಗ್ ಅನ್ಸಲ್ಲ. ಬ್ಯಾಂಗ್ಳೂರ್ ರೋಡು ವಾ ಸೀದಾ ತಂದು ಶಿರಾಡಿ ರೋಡ್ಗೆ ತಂದು ಹಾಕ್ಬಿಡ್ತು ಇದು. ಬೇಸಿಕ್ಲಿ ನಾನು ಈ ಕಡೆಯಿಂದ ಬರಬೇಕಾಗಿತ್ತು, ಬಟ್ ಬೇಡ ಅಂತ ತಗೊಳ್ಳಿಲ್ಲ ಆ ರೂಟು. ನೋಡಿದ್ರೆ ಅಣ್ಣ ಮ್ಯಾಪಕ್ಕ ಯಾವುದೋ ಒಳಗಡೆ ಸಕಲೇಶ್ಪುರ ರೂಟಿಂದ ಸೀದಾ ಇಲ್ಲಿಗೆ ತಂದುಬಿಡ್ತು, which is okay, not bad. ನೋಡಿ ಈ ಥರ ಆಗ್ತಿದೆ ಫುಲ್ಲು ಸಿಮೆಂಟಿಂಗ್ ರೋಡು. ಹೋದ ಸಲ ಬಂದಾಗ ಶಿರಾಡಿ ಇಷ್ಟೂ ಇರಲಿಲ್ಲ ಆ್ಯಕ್ಚುಲಿ, ಪರವಾಗಿಲ್ಲ ಫಾಸ್ಟಾಗಿ ಸ್ವಲ್ಪ ಕೆಲಸ ನಡೆದಿದೆ, ಬಟ್ ಮುಂದೆ ತುಂಬ ಕೆಟ್ಟೋಗಿದೆ ಸ್ನೇಹಿತರೆ. ನೋಡೋಣ ಮ್ಯಾಪ್ ಹೆಂಗೆ ತೋರಿಸುತ್ತೆ ಹಂಗೆ ಹೋಗ್ತೀನಿ. ಮ್ಯಾಪ್ ಪ್ರಕಾರ ಈ ರೋಡಲ್ಲಿ ಬರೀ 70 ಕಿಲೋಮೀಟ್ರಿಗೆ 2 ಗಂಟೆ ತೋರಿಸ್ತಾ ಇದೆ. ಅಂದರೆ ಅಷ್ಟೇನು ಕಂಪ್ಲೀಟ್ ಆಗಿಲ್ಲ ಅಂತ ಆಯಿತು ರೋಡು, ಬಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ಇಲ್ಲೊಂದು ಪಿಟ್ ಸ್ಟಾಪ್ ತೊಗೊಳ್ಳೋಣ. ನ್ಯಾಷನಲ್ ಹೈವೇಸ್ ಅವ್ರು ಮಾತ್ರ ಈ ಸಲ ಶಿರಾಡಿಗೆ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ. ಇಷ್ಟು ವರ್ಷ ನೋಡಿ ವೈಟ್ ಟಾಪಿಂಗ್ ಮಾಡಿರಲಿಲ್ಲ. ನಾವು ಹಾಸನ್ ಟು ಬೆಂಗಳೂರು ನೋಡಿದ್ವಲ್ಲ, ಬ್ಲ್ಯಾಕ್ ರೋಡು ಅಂದರೆ ಡಾಮರೀಕರಣ ಅದೇ ಇತ್ತು. ಬಟ್ ಈ ಸಲ ಇಲ್ಲಿ ಜಾಸ್ತಿ ಇದೆಲ್ಲ ವೆಸ್ಟರ್ನ್ ಘಾಟ್ಸ್ ಬಂದ್ಬಿಟ್ಟು ಮಳೆ ಆಗೋ ಜಾಗಗಳಲ್ವಾ, ಸೊ ನೀವು ಮಾಮೂಲಿ ಡಾಮರೆಲ್ಲ ಹಾಕಿದ್ರೆ ಅದ್ರಲ್ಲಿ ನಿಲ್ಲಲ್ಲ, ಗ್ರಿಪ್ಪು ಇರಲ್ಲ. ಆಮೇಲೆ ರೋಡು ಬ್ರೇಕ್ ಹೊಡೆದಿದ ತಕ್ಷಣ ಸ್ಕಿಡ್ ಆಗಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಲೈಫ್ ಇರಲ್ಲ. ಸೊ ಈ ಸಲ ಫುಲ್ ವೈಟ್ ಟಾಪಿಂಗ್ ಮಾಡಿದ್ದಾರೆ.
Much, much, much later.
ದೇವರು ಶಿರಾಡಿ ರೂಟ್ ಮಾತ್ರ ಸವಾಸ ಅಲ್ಲ ಸ್ನೇಹಿತರೆ. ನೀವೇನಾದರೂ ಮನೆಯಲ್ಲಿ ಘಾಟ್ ಸೆಕ್ಷನ್ ಆಗಲ್ಲ, ವಾಮಿಟ್ ಬರುತ್ತೆ ಅಂದರೆ charmadi ಅವಾಯ್ಡ್ ಮಾಡಿ ಜನರಲಿ ಶಿರಾಡಿ ರೋಡ್ ಮೇಲೆ ಬರ್ತೀರಾ. ಮಂಗಳೂರು, ಈ ಧರ್ಮಸ್ಥಳ, ಸುಬ್ರಹ್ಮಣ್ಯಕ್ಕೆ ಹೋಗೋರು ಘಾಟ್ ಸೆಕ್ಷನ್ ಆಗಲ್ಲ ಅಂತ ಈ ಟೈಮಲ್ಲಿ ಮಾತ್ರ ಬರೋಕ್ಕೆ ಹೋಗ್ಬೇಡಿ. ರೋಡ್ ಇನ್ನೂ ಫುಲ್ ಆಗಿಲ್ಲ. ಬರೀ ಈ ಶಿರಾಡಿ ರೂಟ್ ನಿಮ್ಗೆ ಗೊತ್ತೇ ಇದೆ, ಬಂದ್ಬಿಟ್ಟು ಈ 16 ವೀಲು 14 ವೀಲು ಈ ಥರ ಗಾಡಿಗಳೇ ಓಡಾಡೋದು ಜಾಸ್ತಿ, ಈ ಗ್ಯಾಸು ಪೆಟ್ರೋಲಿಯಂ ಗಾಡಿಗಳೇ. ಆದರೆ ಗಾಡಿ ಎರಡೇನೋ ಮುಂದೆ ಇದ್ರೆ ಅದು ಹಿಂದೆ ಹೋಗ್ತಾನೇ ಇರಬೇಕು, ಓವರ್ಟೇಕು ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ಬೋರ್ ಆಗುತ್ತೆ ಅಂತ ವ್ಲಾಗ್ ತೋರಿಸ್ಲಿಲ್ಲ. ಇಲ್ಲಿಂದ ಸಖತ್ತಾಗಿದೆ ರೋಡ್ ಸ್ವಲ್ಪ. ಇನ್ನೇನು ನೆಲ್ಲೂರು ಅಂತ ಬರುತ್ತೆ ಅನ್ಸುತ್ತೆ, ನೆಲ್ಯಾಡಿ ಹತ್ರ ನಾವು ರೈಟ್ ತೊಗೋಬೇಕು. NH 75 ಇದು ನೋಡ್ಬೋದು. ದಕ್ಷಿಣ ಕನ್ನಡ ಒಳ್ಳೆ ಮಡಿಕೇರಿ ಥರ ಚಿಲ್ಲಾಗಿದೆ. ಸೊ ನನ್ನ ಸಜೆಷನ್ ಬಂದ್ಬಿಟ್ಟು ದಯವಿಟ್ಟು ನೀವು charmadi ಮೇಲೆ ಹೋಗಿ, ಅಟ್ಲೀಸ್ಟು ವ್ಯೂ ಆದರೂ ಎಂಜಾಯ್ ಮಾಡ್ಬೋದು. ಆಮೇಲೆ ಅಷ್ಟು ಲಾಂಗ್ ಅಂತ ಅನ್ಸಲ್ಲ ನಿಮಗೆ. ನಾನು ದೊಡ್ಡ ಮಿಸ್ಟೇಕ್ ಮಾಡಿದೆ, ಆಲ್ಮೋಸ್ಟ್ ಬೇಲೂರು ದಾಟೋಗಿದ್ದೆ, ಮತ್ತೆ ವಾಪಸ್ ಇದೇ ರೂಟಲ್ಲಿ ಬಂದೆ, which is okay. ಒಂದು ಹೊಸ ರೂಟ್ ನೋಡಿ, 04 NA 0211. ಹುಚ್ಚು ಬಂದಂಗೆ ಹೊಡಿತಾನೆ ಗಾಡಿನ ಘಾಟ್ ಸೆಕ್ಷನಲ್ಲೂ. ಅದು ಏನು ಕೆಲವ್ರು ಹುಚ್ಚು.
ಸೊ ನಾನೇನು ಹೇಳ್ತಿದ್ದೆ ಸ್ನೇಹಿತರೆ, ಆ ರೂಟ್ ನಾನು ಹಾಕಿದ್ದು ಬಂದ್ಬಿಟ್ಟು ಬಿಸಿಲೆ ಮೇಲೆ ತೋರಿಸುತ್ತೆ, ಸಕಲೇಶ್ಪುರ ರೂಟ್ ಸಖತ್ತಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಮ್ಯಾಪು ಏನು ಅಂತ ಕೆಟ್ಟದೇನು ಸಜೆಷನ್ ಮಾಡಲಿಲ್ಲ, ತಂದು ಮಂಗಳೂರು ಬೆಂಗಳೂರು ಹೈವೇಗೆ ಬಿಡ್ತು. ಅಂದರೆ ಆಲ್ಮೋಸ್ಟ್ ಒಂದು 10 ಕಿಲೋಮೀಟ್ರ್ ಜಾಸ್ತಿ ಆಯಿತು ಅನಿಸುತ್ತೆ. ಆಮೇಲೆ ರೋಡ್ ಚೆನ್ನಾಗಿಲ್ವಲ್ಲ. ಒಂದು ಪಿಟ್ ಸ್ಟಾಪ್ ಕೊಟ್ಟೆ. ಗಾಡಿ ಸಡನ್ನಾಗಿ ನಿಲ್ಸೋಕೆ ಹೋಗ್ಬೇಡಿ, ಅಂದರೆ ಹೈಡಲಲ್ಲೇ ಇರಲಿ. ಯಾಕಂದರೆ ಆಲ್ಮೋಸ್ಟು 300 ಕಿಲೋಮೀಟ್ರ್ ತನಕ ಹಂಗೆ ಓಡಿಸ್ತಾ ಇದೀವಲ್ಲ, ಸಡನ್ನಾಗಿ ಆಫ್ ಮಾಡಬಾರ್ದು ಗಾಡಿನ. ಯಪ್ಪ ದೇವರೇ, ನನ್ನ ಕೂದಲು ನೋಡಿ ಸ್ನೇಹಿತರೆ ಹೆಂಗಾಗ್ಬಿಟ್ಟಿದೆ. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಭಯ ನೋಡಿ. ಇಲ್ಲಿ ಜೋರು ಮಳೆ ಬಂದರೆ ಎಲ್ಲ ಮರದು ಬುಡಗಳು, ಇಷ್ಟು ಬೇಸಿಗೆ ಅಲ್ವಾ, ನೀರಿಲ್ಲದೆ ಇದಾಗಿತ್ತು, ಕೆಳಗಡೆ ಬೀಳ್ತಾ ಇದ್ದಾವೆ. ಬಟ್ ಸಖತ್ತಾಗಿದೆ ಬಿಡಿ. ಇಲ್ಲಿಂದ ರೋಡ್ ಚೆನ್ನಾಗಿದೆ ಅನ್ಸುತ್ತೆ. ಓಹೋ ನೀರು ಬಟ್ ಫುಲ್ಲೇನು ಹರಿತಾ ಇಲ್ಲ, ಬಟ್ ಕೆಂಪಾಗಿದೆ. ಅಂದರೆ 2 ಮಳೆ ಆಗಿದೆ ಅಷ್ಟೇ ಅನ್ಸುತ್ತೆ. ಇನ್ನೊಂದು ಸ್ವಲ್ಪ ದಿನ ಆದರೆ ಫುಲ್ ಫ್ಲಶ್ ಹರಿತಾ ಇರ್ತಂಗೆ ನೀರು ಸೌಂಡು. ವಾವ್, ಆನೆ ದಾರುವ ದಾಟಿನ ದಾರಿ, ಆನೆ ದಾಟುವ ದಾರಿ ಅಂತೆ. ಶಿರಾಡಿ ಘಾಟಲ್ಲಿ ನಾನಂತೂ ಇಲ್ಲಿ ತನಕ ಆನೆ ನೋಡಿಲ್ಲ. charmadi ಲಾಸ್ಟ್ ಮಂತ್ ಏನೋ ಒಂದು ಆನೆ ಕಾಣಿಸ್ಕೊಂಡಿತ್ತಂತೆ ಒಳಗಡೆ ರೂಟಲ್ಲಿ. ಚೆನ್ನಾಗಿದೆ ಇಲ್ಲಿಂದ ರೋಡ್. ಅದೇನೋ ಒಂಥರ ತೇಪೆ ಥರ ಮಾಡಿಬಿಟ್ಟು ಅದ್ರಲ್ಲಿ ಕಲ್ ಕಲ್ ಕಲ್ಗಳು ಹಾಕಿದ್ದಾರೆ. ಗ್ರಿಪ್ ಚೆನ್ನಾಗಿದೆ. ಉಪ್ಪಿನಂಗಡಿ ಇನ್ನು ಬರೀ 20 ಕಿಲೋಮೀಟ್ರು. ಆದರೂ ಸ್ನೇಹಿತರೆ ತುಂಬ ಲಾಂಗ್ ಅನಿಸುತ್ತೆ. ಶಿರಾಡಿಲಿ ಬೇರೆ ಅಂದರೆ ಈ ಧರ್ಮಸ್ಥಳಕ್ಕೆ ಹೋಗಿ ಎಲ್ಲೇ ಹೋಗಿ ನೀವು ಮಂಗಳೂರು ಕಡೆಗೆ ಬಸ್ಗಳು charmadi ಮೇಲೆ ಬಿಡಲ್ಲ, ಎಲ್ಲ ವೆಹಿಕಲ್ಸು ಶಿರಾಡಿ ಮೇಲೆ ಬರಬೇಕು. ಸೊ ಅದರಿಂದ ವೆಹಿಕಲ್ ಜಾಸ್ತಿ. ಇದನ್ನ ರೋಡೆಲ್ಲ ಫುಲ್ ಕಂಪ್ಲೀಟ್ ಆದಮೇಲಂತೂ ಸೂಪರಾಗಿರುತ್ತೆ ಅಂದ್ಕೊಳ್ಳಿ. ಬಟ್ ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಓ ಅಲ್ಲಿ ನೋಡಿ, ಬ್ರಿಟಿಷರು ಆ ಕಾಲಕ್ಕೆ ನಾವು ಏನೇ ಹೇಳಿ ಬ್ರಿಟಿಷರು ಸ್ವತಂತ್ರ ಅದು ಇದು ಗಲಾಟೆ, ನಮಗೆ ದ್ವೇಷ ಮಾಡಿದ್ರು, ಹಿಂಸೆ ಕೊಟ್ಟರು ಅಂತಲ್ಲ. ಬಟ್ ಅವರು ಆ ಕಾಲಕ್ಕೇ ಈ ಬೆಟ್ಟದ ಮೇಲೆ ಟ್ರ್ಯಾಕ್ ಎಳೆದಿದ್ದಾರೆ ನೋಡಿ. ಅಲ್ಲಿ ಟ್ರ್ಯಾಕು I don't know, GoPro ನಿಮ್ಗೆ ಕಾಣಿಸಲ್ಲ, ಬಟ್ ನಿಮ್ಗೆ ಗೊತ್ತಿರುತ್ತೆ ಅಲ್ಲಿದೆ. ಬಂದ್ಬಿಟ್ಟು ಶಿರಾಡಿದು ಅಂದರೆ Mangaluru to Bengaluru railway tracks.
ಓಕೆ, ಒಂದು ಸ್ಪೆಷಲ್ ಟ್ರೈನ್ ಬೇರೆ ಇದೆಯಲ್ಲ, ಸೊ ಅದೆಲ್ಲ ಹಿಂಗೆ ಹೋಗೋದು, ಗ್ಲಾಸ್ ಟ್ರೈನ್. ಹೆಸರು ಬೈಕ್ ಬರ್ತಾ ಇಲ್ಲ. ಬಂದ್ಬಿಟ್ಟು ಆ ಟ್ರ್ಯಾಕ್ ನೋಡಿ, ಆ ಕಾಲದ ಟ್ರ್ಯಾಕು. ನೀವು ಅದ್ರ ಮೇಲೆ ಹೋಗಿ ನೋಡಿದ್ರೆ ಮರದ ಟ್ರ್ಯಾಕ್ ಈಗೂ ಕೆಲವು ಕಡೆ ಇದೆ, ಬಟ್ ಕೆಲವು ರೀಪ್ಲೇಸ್ ಆಗಿದೆ, ಫುಲ್ಲು ಕಬ್ಬಿಣದ್ದು ಎಲೆಕ್ಟ್ರಿಕ್ ಫೆನ್ಸಿಂಗ್ ಇರುವಂಥ ಟ್ರ್ಯಾಕ್ಗಳು. ಬಟ್ ಸ್ಟಿಲ್ ಈ ರೋಡ್ ಆಗಲಿ ಟ್ರ್ಯಾಕ್ ಆಗಲಿ ಎಲ್ಲ ಬ್ರಿಟಿಷ್ ಕಾಲದಲ್ಲೇ ಆಗಿರೋದು. ಸಚ್ ಎ ಗ್ರೇಟ್ ಥಿಂಗ್ ಅಲ್ವಾ. ಏನಾದರೂ ಮ್ಯಾಪ್ ನೋಡಿದ್ರೆ ಸ್ಟ್ರೈಟ್ ಹೋದರೆ BC road, Uppinangady, Mangaluru ಆ ಕಡೆ ಹೋಗ್ಬಿಡ್ತೀವಿ. ಸೊ ಇಲ್ಲಿ ಲೆಫ್ಟ್ ತೊಗೋಬೇಕು ನಮ್ಮ ಸುಬ್ರಹ್ಮಣ್ಯ ಪುತ್ತೂರು ರೂಟ್ಗೆ. ಲೆಫ್ಟ್ ಇದೆಯಾ ಇಲ್ಲಿ? ಎಸ್, ಇಲ್ಲಿದೆಯಲ್ಲ. Forest producers check post Gundya. Oh, Gundya forest. Okay, Gundya is one of the ಅಂದರೆ ಥಿಕ್ಕೆಸ್ಟ್ ಫಾರೆಸ್ಟು ನಮ್ಮ ಕರ್ನಾಟಕಕ್ಕೆ. ಇಲ್ಲೊಂದು ಕಥೆನೇ ಇದೆ ಗುಂಡ್ಯಾದು. 6-5 ಶೂಟಿಂಗ್ ಎಲ್ಲ ಈ ಕಡೆನೇ ಆಗಿರೋದು. ಒಂದು ಯಾವುದೋ ಒಂದು ಲೇಕ್ ಇದೆಯಂತೆ, ಅಲ್ಲಿ ಹೋದರೆ ವಾಪಸ್ಸೇ ಬರಲ್ಲ ಅನ್ನೋದೆಲ್ಲ ಸ್ಟೋರಿ ಇದೆ ದೈವಗಳದ್ದು. So I don't exactly, but Gundya ಅನ್ನೋದು ಕೇಳಿದ್ದೀನಿ ನಾನು. ಸುಳ್ಯದಿಂದ ಬರ್ಬೇಕಾದ್ರೆ ಒಂದ್ಸಲ ಈ ರೂಟಲ್ಲಿ ಬಂದಿದ್ದೆ ಆ್ಯಕ್ಚುಲಿ. ವಾ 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 ವಾ, ಅಯ್ಯೋ ಏನು ಸಕ್ಕತ್ತಾಗಿದೆ ಗುರು ಬ್ರಿಡ್ಜು. ಒಂದು ಫೋಟೋ ತಗೊಳ್ಳೋಣ.